ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಕೃಷ್ಣಾವತಾರದ ನಲವತ್ತ ನಾಲ್ಕನೆಯ ಸಂಚಿಕೆಯಲ್ಲಿ ಮುಂದುವರೆದ ಭಾಗವನ್ನು ನೋಡೋಣ. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರುತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ನಾವು ಹಿಂದಿನ ಸಂಚಿಕೆಯಲ್ಲಿ ನೋಡಿದೆವು, ಎಲ್ಲರೂ ಬುದ್ಧಿವಾದ ಹೇಳಿದ್ದಾರೆ. ಕೃಷ್ಣನೂ ಕೂಡ ಹೇಳ್ತಾನೆ, ಪರಶುರಾಮರು ಹೇಳ್ತಾರೆ, ದಂಭೋದ್ಭವನ ಕಥೆಯನ್ನು ಹೇಳ್ತಾರೆ. ಏನು ಹೇಳಿದರೆ ಏನು ಪ್ರಯೋಜನ ಇಲ್ಲ. ಮೂರ್ಖಂಗೆ ನೂರ್ಕಾಲ ಬುದ್ಧಿ ಹೇಳಿದೊಡೆ ಗೋರ್ಕಲ್ಲ ಮೇಲೆ ಮಳೆ ಸುರಿದಂತೆ ಸರ್ವಜ್ಞ ಅಂತ. ಯದಸಿ ಕಥಾಸು ತೈಲಮಪಿ ಯತ್ನತಃ ಪೀಡಯನ್ನೇ ಕದಾಚಿದಪಿ ಪರ್ಯಟನ್ ಶಶವಿಷಾಣ ಮಾಸಾದಯೇತ್ ನತು ಪ್ರತಿನಿವಿಷ್ಟ ಮೂರ್ಖಜನ ಚಿತ್ತ ಮಾರಾದಯೇತ್ ಅಂತ ಒಂದು ಸುಭಾಷಿತಗಳಿದೆ. ಮೂರ್ಖನಿಗೆ ನೂರ್ಕಾಲ ಬುದ್ಧಿ ಹೇಳಿದರೆ ಒಂದು ಗೋರ್ಕಲ್ಲ ಮೇಲೆ ಮಳೆ ಸುರಿದ್ರೆ ಏನು ಪ್ರಯೋಜನ ಆಗುತ್ತೆ? ಆ ರೀತಿಯಲ್ಲಿ ಯದಿ ಸಿಕತಾಸು ತೈಲಮಪಿ ಯತ್ನತಃ ಪೀಡೆಯನ್ನೇ, ಮರಳಿನಲ್ಲಿ ಕಷ್ಟಪಟ್ಟರೆ ಮರಳನ್ನು ಹಿಂಡಿ ಎಣ್ಣೆಯನ್ನಾದರೂ ತೆಗಿಬೋದಂತೆ. ಕದಾಚಿದಪಿ ಪರ್ಯಟನ್ ಶಶವಿಷಾಣ ಮಾಸಾದಯೇತ್ ಅಂದರೆ ಬಿಳಿಯ ಮೊಲ ಕೋಡಿರ್ತಕ್ಕಂತಹ ಮೊಲವನ್ನು ಹುಡುಕಬಹುದಂತೆ ಕಷ್ಟಪಟ್ಟರೆ. ಆದರೆ ಮೂರ್ಖನ ಮನಸ್ಸನ್ನು ಮಾತ್ರ ಬದಲಾವಣೆ ಮಾಡ್ಕೋ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ ಅಂತಹ ಶತಮೂರ್ಖನಾಗಿ ಹೋಗಿದ್ದಾನೆ. ಸ್ವಾಭಿಮಾನದ ಹೆಸರಿನಲ್ಲಿ ಇರತಕ್ಕಂತಹ ದುರಭಿಮಾನಿಯಾಗಿದ್ದಾನೆ. ಕೃಷ್ಣನು ಪರಿಪರಿಯಾಗಿ ಹೇಳ್ತಾನೆ, ಎಂತಹವರೂ ತಿದ್ದಿಕೊಳ್ಬೇಕು ಬುದ್ಧಿಯನ್ನು, ಆ ರೀತಿಯಾಗಿ ಹೇಳ್ತಾನೆ. ಅವರಿಗೂ ಕೂಡ ಹೇಳ್ತಾನೆ, ನನ್ನದೇನೂ ತಪ್ಪಿಲ್ಲ, ಅವರೇ ಬಂದರು, ಅವರೇ ಆಡಿದರು, ದ್ಯೂತವಾಡಿದರು ಅಂತ ಹೇಳಿ. ಅವರ ಅಪ್ಪ ಕೂಡ ಹೇಳ್ತಾನೆ ಬುದ್ಧಿಯನ್ನು, ಅಪ್ಪ ಯಾರು ಅಂತ ತಿಳ್ಕೊಂಡಿದ್ದೀಯೋ ನೀನು? ಅವನು ಕೃಷ್ಣ ಪರಮಾತ್ಮ ಕಣೋ. ಬಾಲ್ಯದಲ್ಲಿ ತಾನು ಹಾಲು ಕುಡಿತಾ ಇದ್ದಂತಹ ಸಮಯದಲ್ಲಿ ಏನೇ ಒಬ್ಬ ರಾಕ್ಷಸಿಯನ್ನು ಕೊಂದು ಹಾಕಿದ, ಅವಳ ರಕ್ತ ಸಮೇತ ಹೀರಿದ, ಶಕಟಾಸುರನನ್ನು ಧ್ವಂಸ ಮಾಡಿದ, ಸಣ್ಣ ವಯಸ್ಸಿನಲ್ಲಿಯೇ ಕಂಸನನ್ನು ತಾನು ಹಿಡಿದು ಕೊಂದ. ಯಾವ ಯಾವ ದುಷ್ಟ ರಾಕ್ಷಸರುಗಳು ಯುದ್ಧದಲ್ಲಿ ಸಿದ್ಧರಾಗಿದ್ದಂತಹ ಕಂಸನ ಯೋಧರನ್ನೆಲ್ಲ ಕೊಂದು ಹಾಕಿದ, ಆನೆಗಳನ್ನು ಹೊಡೆದು ಹಾಕಿದ. ದೇವತೆಗಳು ಕೂಡ ಅವನಲ್ಲಿ ಸೆಣಸಾಡೋದಕ್ಕೆ ಹೆದರ್ತಾರೆ. ಎಂತಹ ನರಕಾಸುರ ಸಾವಿರಾರು ಹೆಣ್ಣು ಮಕ್ಕಳುಗಳನ್ನು ತಾನು ಸೆರೆ ಹಿಡಿದಿಟ್ಟಿದ್ದ. ಆ ನರಕಾಸುರನನ್ನು ತಾನು ಏಕಾಂಗಿಯಾಗಿ ಹೋದ, ಸತ್ಯಭಾಮೆಯನ್ನು ಜೊತೆಯಲ್ಲಿ ಕರ್ಕೊಂಡು ಹೋದ. ನರಕಾಸುರನು ಎಲ್ಲ ರಾಕ್ಷಸರ ಸಮೇತವಾಗಿ ಅವನ ಜೊತೆಯಲ್ಲಿ ಯುದ್ಧವಾಡೋದಕ್ಕಾಗಲಿಲ್ಲ. ಅವರನ್ನು ಸಂಹಾರ ಮಾಡಿ ಎಲ್ಲರನ್ನು ಹತ ಮಾಡಿ ಅಷ್ಟು ಜನ ಸಾವಿರಾರು ಜನಗಳನ್ನು, ಹೆಣ್ಣು ಮಕ್ಕಳುಗಳನ್ನು ಉದ್ಧಾರ ಮಾಡಿ ಅವರನ್ನು ತನ್ನ ಪತ್ನಿಯರಾಗಿ ಅವರಿಗೆ ಒಂದು ಸ್ಥಾನವನ್ನು ಕೊಡಬೇಕು ಅನ್ನುವ ಉದ್ದೇಶದಿಂದ ಅವರ ಜೊತೆಯಲ್ಲಿ ಸಂಸಾರವನ್ನು ಮಾಡಿದ. ಅವನ ಅವನ ಶಕ್ತಿ ಏನು ಸಾಮಾನ್ಯವೇ? ಮುಷ್ಟಿಕಾ ಚೂರ ಚಾಣೂರ ಮಲ್ಲ ಮಲ್ಲ ವಿಶಾರದ ಪಿಗುವಲಯ ಪೀಡ ಮರ್ದನ ಕಾಳಿಂಗ ನರ್ದನ ಗೋಕುಲ ರಕ್ಷಣ ಸಕಲ ಸುಲಕ್ಷಣ ದೇವ ಶಿಷ್ಟ ಜನಪಾಲ ಸಂಕಲ್ಪ ಕಲ್ಪ ಕಲ್ಪ ಶತಕೋಟಿ ಅಸಮ ಪರಾಭವ ದಿನ ಮುನಿ ಜನ ವಿಹಾರ ಮದನ ಸುಕುಮಾರ ದೈತ್ಯ ಸಂಹಾರ ದೇವಾ. ದೈತ್ಯರನ್ನು ಸಂಹಾರ ಮಾಡಿದಂಥವನು ಸಾಮಾನ್ಯನಲ್ಲ, ನಿನಗೇ ಗೊತ್ತಿದೆ. ರಾಜಸೂಯ ಯಜ್ಞದಲ್ಲಿ ಶಿಶುಪಾಲನನ್ನು ಯಾವ ರೀತಿಯಲ್ಲಿ ಅವನು ನಿಗ್ರಹಿಸಿದ ಅನ್ನೋದನ್ನು ನೀನೇ ನೋಡಿದ್ಯಾ. ಸಾಮಾನ್ಯನಲ್ಲಪ್ಪ ಕೃಷ್ಣ. ಜರಾಸಂಧನನ್ನು ಯಾರು ಸಾಮ್ರಾಟನಾಗಬೇಕು, ಅಖಂಡ ಭೂಮಂಡಲಕ್ಕೆ ತಾನು ಸಾಮ್ರಾಟನಾಗಬೇಕು ಅಂತ ಎಲ್ಲ ರಾಜರುಗಳನ್ನು ತನ್ನ ಮುಷ್ಟಿಯಲ್ಲಿ ಇಟ್ಟುಕೊಂಡು ಸಾವಿರಾರು ಜನ ರಾಜಕುಮಾರರುಗಳನ್ನು ಸೆರೆ ಹಿಡಿದಿದ್ದನೋ, ಕೃಷ್ಣನ ಮೇಲೆ ಯಾರು ಹದಿನೆಂಟು ಬಾರಿ ಕೃಷ್ಣನನ್ನು ತಾನು ಗೆಲ್ಲಬೇಕು ಅಂತ ಅವನನ್ನು ಸಂಹಾರ ಮಾಡಬೇಕು ಅಂತ ಹೇಳಿ ಪ್ರಯತ್ನ ಪಟ್ಟನೋ, ಅಂತಹ ಜರಾಸಂಧನನ್ನು ನಿಶ್ಶಸ್ತ್ರನಾಗಿ ಅವನ ಕೋಟೆಗೆ ಪ್ರವೇಶ ಮಾಡಿ ಅವನಿಂದವೇ ಯುದ್ಧವನ್ನು ಬೇಡಿ ಭೀಮನ ಕೈಯಲ್ಲಿ ಸಂಹಾರ ಮಾಡಿಸಿದಂಥ ಅವನು. ಅವನನ್ನು ಹಿಡಿಯೋ ಪ್ರಯತ್ನ ಮಾಡ್ತೀಯೇನೋ? ಅವರ ತಾಯಿ ಯಶೋದೆ ಅವನನ್ನು ಕಟ್ಟಿ ಹಾಕಕ್ಕೆ ಪ್ರಯತ್ನ ಮಾಡಿ, ಕೇಶವ ನನ್ನ ಕೈಯಲ್ಲಿ ಆಗೋದಿಲ್ಲಪ್ಪ ಅಂತೇಳಿ ಸಂಪೂರ್ಣವಾಗಿ ಅವನಲ್ಲಿ ಸರೆಂಡರ್ ಆದ ಮೇಲೆ ಅವನನ್ನು ಕಟ್ಟಕ್ಕಾಯಿತು. ಅಲ್ಲಿಯವರೆಗೆ ತಾಯಿ ಕೈಲೂ ಕೂಡ ಹಗ್ಗದಲ್ಲಿ ಕಟ್ಟುವ, ಎಷ್ಟು ಹಗ್ಗ ಸೇರಿಸಿದರೂ ಕಟ್ಟಕ್ಕಾಗಲಿಲ್ಲ. ಅಂತಹ ಕೃಷ್ಣನನ್ನು ಹಿಡಿಯಕ್ಕೆ ಹೋಗ್ತಾ ಇದ್ದೀಯೇನೋ ನೀನು?
ನೀನು ಮಾಡ್ತಾ ಇರತಕ್ಕಂಥ ಪ್ರಯತ್ನ ಹೇಗೆ ಅಂತ ಅಂದರೆ, ಸಣ್ಣ ಬಾಲಕ ಆಕಾಶದಲ್ಲಿ ಇರತಕ್ಕಂತಹ ಚಂದ್ರನನ್ನು ತಾನು ಹಿಡಿದು ಬಿಡ್ತೀನಿ ಅಂತ ಹೋದಂತೆ ಪ್ರಯತ್ನ ಮಾಡ್ತಾ ಇದೆಯಲ್ಲಪ್ಪ, ನಿನ್ನ ಮೂರ್ಖತನಕ್ಕೆ ನಾನು ಹೇಳಲಿ, ಏನು ಹೇಳಲಿ? ಈ ಮೂರ್ಖತನವನ್ನು ಬಿಟ್ಟು ಬಿಡು, ಕೃಷ್ಣನನ್ನು ಬಂಧಿಸತಕ್ಕಂತಹದ್ದು ನಿನ್ನ ಕೆಲಸವಲ್ಲ. ಎಷ್ಟು ವಿಧ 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 ವಿಧವಾಗಿ ಹೇಳಿದರೂ ಕೂಡ ಆಗಲೂ ಕೂಡ ಅವನು ಕೋಪ ಮಾಡಿಕೊಂಡು ತನ್ನ ಆಸ್ಥಾನವನ್ನು ಬಿಟ್ಟು ಸಭೆಯನ್ನು ತ್ಯಾಗ ಮಾಡಿ ಹೊರಗೆ ಹೊರಟೋಗ್ತಾನೆ. ಸಭೆಯಿಂದ ಹೊರಗೆ ಹೊರಟೋದಾಗ ಇನ್ನೇನು ಮಾಮೂಲಿ ಇದ್ದೇ ಇದೆ, ವಿದುರನಿಗೆ ಹೇಳ್ತಾನೆ, ಆ ವಿದುರ ಹೋಗು, ಗಾಂಧಾರಿಯನ್ನಾದರೂ ಕರ್ಕೊಂಡು ಬಾ, ಗಾಂಧಾರಿಯ ಮಾತಿಗಾದರೂ ಒಂದು ಸ್ವಲ್ಪ ಬೆಲೆ ಕೊಡ್ತಾನೆ ಅಂತ ಹೇಳಿ ಕಳಿಸ್ತಾನೆ. ಗಾಂಧಾರಿಯನ್ನು ಸಭೆಗೆ ಕರೆಸ್ತಾನೆ. ಸಭೆಗೆ ಕರೆಸಿಬಿಟ್ಟು ಮತ್ತೆ ಹೋಗು, ದುರ್ಯೋಧನನ್ನು ಕರ್ಕೊಂಡು ಬಾ, ಅವನ ಜೊತೆಯಲ್ಲಿ ಯಾರ್ಯಾರಿದ್ದಾರೆ ಅವರನ್ನು ಕರ್ಕೊಂಡು ಬಾ ಅಂತ. ಅಲ್ಲಿಂದ ಹೋಗಿ ದುರ್ಯೋಧನನ್ನು ಕರೆದುಕೊಂಡು ಬರ್ತಾರೆ. ಗಾಂಧಾರಿ ಅದಕ್ಕೆ ಮೊದಲು ಎಷ್ಟು ದಿಟ್ಟೆ ಹೆಂಗಸು, ನಾನು ಆವಾಗಲೇ ಹೇಳಿದೆ, ಕುಂತಿ ಅಂತ ದಿಟ್ಟೆಯೋ, ಮಹಾಭಾರತದಲ್ಲಿ ಬರ್ತಕ್ಕಂಥ ಸ್ತ್ರೀ ಪಾತ್ರಗಳೇ ಅಂತಹ ವಿಶೇಷವಾದಂತಹದ್ದು. ಮತ್ತು ದ್ರೌಪದಿ ಯಾವ ರೀತಿಯಾದಂತಹ ಹೆಂಗಸೋ ಅದೇ ರೀತಿಯಲ್ಲಿ ಗಾಂಧಾರಿ ಕೂಡ ಸತ್ಯವನ್ನು ಮಾತನಾಡೋದಕ್ಕೆ ಕಿಂಚಿತ್ ಕೂಡ ಕಷ್ಟಪಡದೆ ನಿರರ್ಗಳವಾಗಿ ಮಾತನಾಡ್ತಕ್ಕಂಥ ಹೆಂಗಸೋಳು. ಕರೆದಾಗ ಧೃತರಾಷ್ಟ್ರ ಹೇಳ್ತಾನೆ, ಈ ನಿನ್ನ ಕುಲಪುತ್ರ ಕುಲಕ್ಕೆ ಕಂಟಕಪ್ರಾಯನಾಗಿದ್ದಾನೆ, ಸನಾತನಿಯಾದಂತಹ ಕೃಷ್ಣನು ಹೇಳಿದ ಮಾತನ್ನು ಕೇಳ್ತಾ ಇಲ್ಲ, ಹಿರಿಯರ ಮಾತುಗಳಿಗೆ ಬೆಲೆ ಕೊಡ್ತಿಲ್ಲ, ಎಲ್ಲರನ್ನೂ ಕೂಡ ತಾನು ಉಪೇಕ್ಷೆ ಮಾಡಿ ಸಭಾತ್ಯಾಗವನ್ನು ಮಾಡಿದ್ದಾನೆ, ನೀನಾದರೂ ಬುದ್ಧಿ ಹೇಳು. ಒಳ್ಳೆಯ ಉದ್ದೇಶದಿಂದ ಬಂದಿರತಕ್ಕಂತಹ ಕೃಷ್ಣನ ಮಾತುಗಳಿಗೆ ಒಂದಿಷ್ಟೂ ಬೆಲೆಯನ್ನು ಅವನು ಕೊಡ್ತಾ ಇಲ್ಲ ಅಂತ ಹೇಳಿ ಗಾಂಧಾರಿಗೆ ಹೇಳಿದಾಗ ಗಾಂಧಾರಿ ಏನು ಹೇಳ್ತಾಳೆ ಗೊತ್ತಾ? ಪರಮಾಶ್ಚರ್ಯವಾಗುತ್ತೆ ಎಲ್ರಿಗೂ. ಅಂತಹ ಸಭೆಯಲ್ಲಿ ಎಲ್ಲರ ಮುಂದೆ ಹೇಳ್ತಾಳೆ, ನಿನ್ನ ಪುತ್ರನಲ್ಲವೇ ನಿನ್ನ ಪ್ರೀತಿ ಪಾತ್ರನಾದಂತಹ ಪುತ್ರ, ಅವನ ದುಷ್ಟತನಕ್ಕೆ ಕೊಟ್ಟಿರತಕ್ಕಂಥ ಎಲ್ಲ ಕುಮ್ಮಕ್ಕೂ ನಿಂದೆ. ಚಿಕ್ಕ ವಯಸ್ಸಿನಿಂದ ಅವನು ದುಷ್ಟತನದಲ್ಲಿಯೇ ಇದ್ದಾನೆ, ಇವತ್ತಲ್ಲ, ಅವತ್ತಿನಿಂದ ಅವನು ಮಾಡಿರತಕ್ಕಂತಹ ದುಷ್ ದುಷ್ಟಬುದ್ಧಿಗೆ ನೀನೇ ಕಾರಣನಾದವನು. ಇವತ್ತು ನಿನ್ನ ಈ ಅವನನ್ನು ಅವನು ಮಾಡತಕ್ಕಂತಹ ಕೆಟ್ಟ ಕೆಲಸಕ್ಕೆಲ್ಲ ನಿನ್ನ ಪ್ರೋತ್ಸಾಹದಿಂದನೇ ಅವನು ಇವತ್ತು ಈ ಪರಿಸ್ಥಿತಿಯನ್ನು ತಲುಪಿದ್ದಾನೆ. ಅದಕ್ಕೆ ಪರಿಶುದ್ಧವಾದಂತಹ ಕಾರಣ ನೀನೇ, ನಿನ್ನನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ. ಮೊದಲು ನಿನಗೆ ಬುದ್ಧಿ ಹೇಳಬೇಕು, ಆಮೇಲೆ ದುರ್ಯೋಧನನಿಗೆ ಬುದ್ಧಿ ಹೇಳಬೇಕು ಅಂತ ಹೇಳ್ತಾಳಂತೆ. ಅವತ್ತು ನೀನು ಖಂಡಿಸಿ ಅವನನ್ನು, ಅವನು ಮಾಡಿದ ತಪ್ಪುಗಳಿಗೆ ಇದು ತಪ್ಪು ಅಂತ ಹೇಳಿ ಹೇಳಿದರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ.
ಅಂತ ಹೇಳಿ ಹೇಳ್ತಾಳೆ. ಮುಂದೆ ದುರ್ಯೋಧನ ಬರ್ತಾನೆ. ದುರ್ಯೋಧನನಿಗೆ, ಅಪ್ಪ, ನಾನು ನಿನಗೆ ಒಳ್ಳೆಯ ಮಾತನ್ನು ಹೇಳ್ತಾ ಇದ್ದೇನೆ, ಸಭೆಯಲ್ಲಿ ಕೃಷ್ಣ ಹೇಳಿದ ಮಾತು, ಹಿರಿಯರು ಹೇಳಿದ ಮಾತುಗಳಿಗೆ ಬೆಲೆ ಕೊಡು. ಯಾವ ಮನುಷ್ಯ ಕ್ರೋಧ ಪರವಶನಾಗಿ ಇರ್ತಾನೋ, ಆಸೆಯಲ್ಲಿ ಲೋಭದಲ್ಲಿ ಇರ್ತಾನೋ ಅಂತಹವನು ಹೆಚ್ಚು ಕಾಲ ಯಾವ ರಾಜ್ಯವನ್ನು ಆಳೋದಿಲ್ಲ. ಅಂತಹವರು ಭೂಮಿಯ ಮೇಲೆ ತುಂಬ ದಿವಸ ಪ್ರಜಾಪಾಲನೆಯನ್ನು ಮಾಡುವುದೇ ಮಾಡುವ ಇತಿಹಾಸವೇ ಇಲ್ಲ. ಅವರು ಬಹಳ ಬೇಗ ನಶಿಸಿ ಹೋಗ್ತಾರೆ. ಈ ಲೋಭಗಳ ಅಗತ್ಯ ಇದಕ್ಕಿಂತ ಸ ಅಣ್ಣ ತಮ್ಮಂದಿರ ಜೊತೆಯಲ್ಲಿ ಸಂತೋಷವಾಗಿ ಜೊತೆಯಾಗಿ ಬಾಳುವುದರಿಂದಲೇ ನಿನ್ನ ಹಿತವಿದೆ. ಯಾವ ಕಾರಣಕ್ಕೂ ನೀನು ಮಾಡುವುದು ತಪ್ಪು ಅಂತ ಹೇಳಿ ಗಾಂಧಾರಿ ವಿಧ ವಿಧವಾಗಿ ಹೇಳ್ತಾಳೆ. ಗಾಂಧಾರಿಯ ಮಾತಿಗೂ ಕೂಡ ಯಾವ ಬೆಲೆಯನ್ನು ಕೊಡುವುದಿಲ್ಲ. ತಾನು ಮತ್ತೆ ಸಭೆಯನ್ನು ತ್ಯಾಗ ಮಾಡಿ ಹೊರಟು ಹೋಗ್ತಾನೆ. ಇತ್ತ ಇವರೆಲ್ಲರೂ ಕುಸುಪಿಸು ಕುಸುಪಿಸು ಮಾತನಾಡ್ತಾ ಇದ್ದಾರೆ. ಈ ದುರ್ಯೋಧನ, ದುಶ್ಯಾಸನ, ಕರ್ಣ, ಶಕುನಿ ಮತ್ತು ಅವನ ಜೊತೆಯಲ್ಲಿರ್ತಕ್ಕಂತಹ ಕೆಲವು ಆಪ್ತ ಸೈನಿಕರು, ಅಮಾತ್ಯರುಗಳು ಎಲ್ಲರೂ ಸೇರಿ ಮಾತನಾಡ್ತಾ ಇದ್ದಾರೆ. ನಿನ್ನನ್ನು ಇವರೆಲ್ಲ ಹುನ್ನಾರ ಮಾಡ್ತಾ ಇದ್ದಾರೆ. ನಿನ್ನನ್ನು ದುರ್ಯೋಧನನನ್ನು ಶಂತನು ಪುತ್ರ ಭೀಷ್ಮ ಮಹಾ ಭೀಷ್ಮ, ದ್ರೋಣ, ಕೃಪಾ, ಇವರು ಕೃಷ್ಣ ಎಲ್ಲರೂ ಸೇರಿ ನಿನ್ನನ್ನು ಬಂದಿಯನ್ನಾಗಿ ಮಾಡಿ ಪಾಂಡವರಿಗೆ ಒಪ್ಪಿಸುವಂತಹ ಪರಿಸ್ಥಿತಿ ಇದೆ. ಆ ಕೆಲಸ ಆಗುವ ಮುನ್ನ ನೀವೇ ನಾವೇನೆ ತಕ್ಷಣಕ್ಕೆ ಆ ಕೃಷ್ಣನನ್ನು ಬಂದಿ ಮಾಡಿಬಿಟ್ರೆ ಉಳಿದ ರಾಜರುಗಳಲ್ಲಿ ವೃಷ್ಣಿವಂಶದವರ ಮೇಲೆ ಅವ ಯುದ್ಧವಾಡಿ ಅವರನ್ನು ಗೆದ್ದುಕೊಂಡ್ಬಿಡ್ಬೋದು. ಇನ್ನು ಪಾಂಡವರು ಹಲ್ಲು ಮುರಿದ ಹಾವಿನ ಥರ ಆಗ್ತಾರೆ. ನಮ್ಮಲ್ಲಿ ಎಲ್ಲರೂ ಕೂಡ ವಿಧೇಯರಾಗಿರ್ತಾರೆ. ಆದ್ದರಿಂದ ತಕ್ಷಣ ನಾವು ಋಷಿಕೇಶನನ್ನು ಬಂಧಿಸಿ ಬಿಡುವುದು ಅಂತ ಆಲೋಚನೆ ಮಾಡ್ತಾ ಇದ್ದಾರೆ. ಇದನ್ನು ಸುಲಭವಾಗಿ ಹೊರಗೆ ಹೋಗಿದ್ದಂತಹ ಸಾತ್ಯಕಿ ತಾನು ತಿಳಿದುಕೊಂಡ್ಬಿಡ್ತಾನೆ. ಯಾಕೆ ಅಂದರೆ ಎಲ್ಲ ರಾಜರುಗಳು ಅವರವರ ಗೂಢಚಾರನ್ನು ಬಿಟ್ಟಿರ್ತಾರೆ, ಅವರಿಗೆ ವಿಚಾರ ಬಂದು ತಲುಪ್ತದೆ. ಸಾತ್ಯಕಿಗೂ ಕೃತವರ್ಮನಿಗೂ ಒಳ್ಳೆಯ ಸ್ನೇಹವಿರ್ತದೆ. ಕೃತವರ್ಮನಿಗೆ ಹೇಳ್ತಾನಂತೆ, ಅಪ್ಪ ನೀನು ಒಂದು ಕೆಲಸ ಮಾಡು, ತಕ್ಷಣ ನೀನು ಕವಚವನ್ನು ಧರಿಸಿಕೋ, ಈ ಸಭಾಭವನವನ್ನು ಸುತ್ತುವರಿದು ಎಲ್ಲ ಸೈನಿಕರನ್ನು ನಿಲ್ಲಿಸಿ ಶಸ್ತ್ರಾಸ್ತ್ರ ಸಮೇತವಾಗಿ ಸದ್ ಸ ಇದು ಸಿದ್ಧನಾಗಿರು, ನಾನು ಒಳಗೆ ಹೋಗಿ ಕೃಷ್ಣನಿಗೆ ಈ ಮಾತನ್ನು ಹೇಳ್ತೇನೆ ಅಂತ ಹೇಳಿ ಸಾತ್ಯಕಿ ಅಲ್ಲಿಂದ ಬರ್ತಾನೆ. ಅಲ್ಲಿಂದ ಬಂದು ಸಿಂಹದ ಪ್ರಾಣಿಗಳ ಗುಹೆಗೆ ತಾನು ಹೊಕ್ಕಂತೆ ಹೊಕ್ಕ ಅಂತ ಸಿಂಹ ಬಂದಂತೆ ಬರ್ತಾನೆ. ಬಂದು ಕೃಷ್ಣನಲ್ಲಿ ಹೇಳ್ತಾನೆ, ಇಲ್ಲಿ ನೀನು ಸಮಾಧಾನದ ಸಂಧಿಯ ಮಾತನಾಡ್ತಾ ಇರು, ಅಲ್ಲಿ ದುರ್ಯೋಧನ ನಿನ್ನನ್ನು ಬಂಧನವನ್ನು ಮಾಡೋದಕ್ಕೆ ಕಾಯ್ತಾ ಇದ್ದಾನೆ. ಮುಂದುವರೆದು ಧೃತರಾಷ್ಟ್ರನಿಗೆ ಹೇಳ್ತಾನಂತೆ, ನಿನ್ನ ಕುಲಪುತ್ರ ಅವನು ಯಾರು ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣನಾಗಿದ್ದಾನೋ, ಯಾರನ್ನು ಹಿಡಿಯುವುದು ಅಸಾಧ್ಯವೋ, ಯಾರು ಯಾರನ್ನು ಬೇಕಾದರೂ ಯಾವಾಗ ಬೇಕಾದರೂ ಬಂಧಿಸಬಲ್ಲನೋ ಅಂತಹ ಹೃಷಿಕೇಶನನ್ನು ಬಂಧನ ಮಾಡುವ ಆಲೋಚನೆಯನ್ನು ನಿನ್ನ ದೃಷ್ಟಪುತ್ರ ಮಾಡ್ತಾ ಇದ್ದಾನೆ. ತಿಳಿದುಕೋ, ಕೃಷ್ಣ ಯಾವಾಗ ಬೇಕಾದರೂ ನಿಮ್ಮನ್ನೆಲ್ಲರನ್ನೂ ಬಂಧನ ಮಾಡಿಬಿಡಬಹುದು, ಆದರೆ ದೂತನಾಗಿ ಬಂದಿರುವುದರಿಂದ ಆ ರೀತಿ ಕೆಲಸಗಳನ್ನು ಅವನು ಮಾಡಲಾರ ಅಂತ ಹೇಳಿ ಧೃತರಾಷ್ಟ್ರನಿಗೆ ಹೇಳ್ತಾನೆ. ಧೃತರಾಷ್ಟ್ರನಿಗೆ ದಿಗ್ಭ್ರಮೆಯಾಗಿ ಹೋಗ್ತದೆ. ತಾನು ವಿದುರನನ್ನು ಮತ್ತೆ ಕಳಿಸ್ತಾನೆ. ಇವನಿಗೆ ಇದೇ ಕೆಲಸ, ಹೋಗಿ ವಿದುರ ಸಮಾಧಾನ ಮಾಡಿ ದುರ್ಯೋಧನ, ದುಶ್ಯಾಸನ, ಅವನ ಜೊತೆಯಲ್ಲಿರತಕ್ಕಂತಹ ಶಕುನಿಕರ್ಣಾದಿಗಳು ಮತ್ತು ಅವನ ಜೊತೆಯಲ್ಲಿರತಕ್ಕಂಥ ಅಮಾತ್ಯರು ಎಲ್ಲರನ್ನೂ ಕರ್ಕೊಂಡು ಬಾ ಅಂತ ಹೇಳಿ ಅವನನ್ನು ಕರೆದು, ನೀನು ಯಾರನ್ನು ಕಟ್ಟು ಹಾಕೋದಕ್ಕೆ ಪ್ರಯತ್ನ ಮಾಡ್ತಾ ಇದೀಯಪ್ಪ ಅಂತ ಹೇಳಿ ಎಲ್ಲ ಹೇಳಿದ್ನಲ್ಲ. ಧೃತರಾಷ್ಟ್ರ ತಾನು ಎಷ್ಟು ಹೊರಳುತ್ತಾನೆ, ಹೊರಳಿದ್ರೆ ಪ್ರಯೋಜನವಿಲ್ಲ. ಆವಾಗ ಹೇಳ್ತಾನೆ, ಆಗಲಿ ಬಿಡು, ಕೃಷ್ಣ ಹೇಳ್ತಾನೆ, ನನ್ನನ್ನು ಕಟ್ಟು ಹಾಕುವ ಪ್ರಯತ್ನವನ್ನು ಮಾಡ್ತಾ ಇದ್ದಾನ, ಮಾಡಲಿ, ಯಾರನ್ನು ಬೇಕಾದರೂ ನಾನು ಕಟ್ಟಿ ಹಾಕಬಲ್ಲೆ, ಆದರೆ ನಾನು ಬಂದಿರುವುದು ದೂತನಾಗಿ, ಇಲ್ಲಿ ನಾನು ಆ ಕೆಲಸವನ್ನು ಮಾಡೋದಿಲ್ಲ ಅಂತ ಹೇಳಿ ಕೃಷ್ಣ, ಯಾರನ್ನು ಕಟ್ಟಿ ಹಾಕ್ತಿದ್ದೀಯಾ? ನಾನು ಏಕಾಂಗಿಯಾಗಿ ಬಂದಿದ್ದೇನೆ ಅಂತ ತಿಳ್ಕೊಂಡಿದ್ದೀಯನಪ್ಪ? ಪಾಂಡವರು ನನ್ನ ಜೊತೆಯಲ್ಲಿಲ್ಲ ಅಂತ ತಿಳ್ಕೊಂಡಿದ್ದೀಯಾ? ಎಲ್ಲರೂ ಇಲ್ಲೇ ಇದ್ದಾರೆ ನೋಡು ಅಂತ ಹೇಳಿ ತಾನು ವಿಶ್ವರೂಪ ದರ್ಶನವನ್ನು ಮಾಡ್ತಾನಂತೆ ಭಗವಂತ. ಎಂತಹ ಜ್ವ ಆ ದ್ವಾದಶಾದಿತ್ಯರು, ಅಷ್ಟಾವಸುಗಳು, ಏಕಾದಶ ರುದ್ರರು, ಮತ್ತು ಋಷಿಗಣಗಳು, ಎಲ್ಲ ಋಷಿಗಳು, ರೋಮ ರೋಮದಲ್ಲಿ ಋಷಿಗಳು, ಎಡಗೈನಲ್ಲಿ ಅರ್ಜುನನು, ಬಲಗೈನಲ್ಲಿ ಬಲರಾಮನು, ಹಲಾಯುಧನಾದಂತಹ ಬಲರಾಮನನು, ಎಲ್ಲರನ್ನೂ ಕೂಡ ಆ ಭಗವಂತ ತನ್ನಲ್ಲಿಯೇ ತೋರಿಸ್ತಾನಂತೆ. ಕೋಟಿ ಸೂರ್ಯರಂತೆ ಪ್ರಕಾಶಿಸ್ತಾ ಇದ್ದಾನೆ, ಜ್ವಾಜ್ವಲ್ಯಮಾನವಾಗಿದ್ದಾನೆ. ಅವನನ್ನು ನೋಡುವ ಶಕ್ತಿ ಯಾರ ಕಣ್ಣಿಗೂ ಇರುವುದಿಲ್ಲ. ಎಲ್ಲರೂ ಕೂಡ ಕಣ್ಣು ತಾನೇ ಮುಚ್ಚಿಕೊಂಡು ಹೋಗ್ತದಂತೆ. ಭೀಷ್ಮ, ದ್ರೋಣ ಮತ್ತು ಕೆಲವು ದೇವರ್ಷಿಗಳು ಯಾರು ಅಲ್ಲಿ ಇದ್ದರೂ, ಭೀಷ್ಮ, ದ್ರೋಣ, ಕೃಪಾ, ವಿದುರ, ಸಂಜಯ ಇವರನ್ನು ಬಿಟ್ಟು, ದೇವರ್ಷಿಗಳಿದ್ದವರನ್ನು ಬಿಟ್ಟು ಉಳಿದವರಿಗೆ ಯಾರಿಗೂ ಕೂಡ ಅದನ್ನು ನೋಡುವ ಶಕ್ತಿ ಕೂಡ ಇರುವುದಿಲ್ಲಂತೆ. ಒಂದೊಂದು ಕೂದಲು ಕೂಡ ಸೂರ್ಯನ ಒಂದೊಂದು ಸೂರ್ಯನಂತೆ ಪ್ರಕಾಶಮಾನವಾಗಿತ್ತಂತೆ. ಎಲ್ಲರೂ ಕಣ್ಣು ಮುಚ್ಚಿಕೊಳ್ತಾರೆ. ಇವರಿಗೂ ಕೂಡ ಸರಿಯಾದ ದೃಷ್ಟಿಯಲ್ಲಿ ನೋಡೋದಕ್ಕಾಗೋದಿಲ್ಲ. ಭಗವಂತ ತನ್ನ ದಿವ್ಯ ದೃಷ್ಟಿಯನ್ನು ಧೃತರಾಷ್ಟ್ರನಿಗೂ ಕೂಡ ಅವನು ಬೇಡಿಕೊಳ್ತಾನೆ ಅಂತ ಹೇಳಿ ಅವನಿಗೂ ಕೂಡ ಕೊಡ್ತಾನಂತೆ. ಅವನು ಆ ದಿವ್ಯವಾದಂತಹ ಅವನ ಪರಮಾತ್ಮನ ಸ್ವರೂಪವನ್ನು ನೋಡಿ ಕಣ್ಣಿನಲ್ಲಿ ನೀರು ಅಶ್ರುಧಾರೆ ಹರಿದು ಹೋಗ್ತದಂತೆ. ಕೃಷ್ಣ ಗೋಳಿ ಇಡ್ತಾನಂತೆ, ಇಂತಹ ಕೆಟ್ಟ ಪುತ್ರನನ್ನು ಹೊತ್ತು ಬಿಟ್ನಲ್ಲ ನಾನು ಅಂತ ಹೇಳಿ ಪರಮಾತ್ಮ ಸ್ವಲ್ಪ ಎಲ್ಲರೂ ಇವರಿಷ್ಟು ಜನ ನೋಡಿದ ಮೇಲೆ ತನ್ನ ಆ ಸ್ವರೂಪವನ್ನು, ವಿಶ್ವರೂಪವನ್ನು ಉಪಶಮನ ಮಾಡಿಕೊಂಡು ಇವರೆಲ್ಲರಿಗೂ ಕೂಡ ಹೇ ಇಲ್ಲಿ ಬಂದದ್ದು ಪ್ರಯೋಜನವಿಲ್ಲ, ನಿನ್ನ ಮಗನಿಗೆ ನಾಶ ವಿನಾಶವಾಗುವುದೇ ಇಷ್ಟವಾದರೆ ಅದೇ ಆಗಲಿ, ಇವತ್ತಿಗೆ ಇನ್ನು ಯುದ್ಧ ಸಮೀಪವಾಗಿದೆ, ಸರ್ವನಾಶವಂತೂ ಗ್ಯಾರಂಟಿ ಅಂತ ಹೇಳಿ ಸಭೆಯನ್ನು ತ್ಯಾಗ ಮಾಡಿ ಕೃಷ್ಣ ಹೊರಗೆ ಹೊರಟು ಹೋಗ್ತಾನೆ. ಅವನ ಹಿಂದುಗಡೆಯಲ್ಲಿ ಧೃತರಾಷ್ಟ್ರನು ಹೋಗಿ ಗೋಳಿಡ್ತಾನೆ, ನಂದೇನೂ ತಪ್ಪಿಲ್ಲ ಕೃಷ್ಣ, ನಾನೇನು ಮಾಡಲಿ, ನನ್ನ ಮಾತು ಏನು ನಡೆಯೋದಿಲ್ಲ, ನಾನಿಲ್ಲಿ ರಾಜನಾದರೂ ರಾಜನಲ್ಲ ಅನ್ನುವ ರೀತಿ ಇದೆ ಅಂತ ಹೇಳಿ ತಾನು ಗೋಳಿಡ್ತಾನೆ. ಅವರ ಹಿಂದೆ ದ್ರೋಣ ಎಲ್ಲರೂ ಕೂಡ ಹೋಗ್ತಾರೆ, ಸೀದಾ ಕುಂತಿ ಇದ್ದಲ್ಲಿಗೆ ಹೋಗ್ತಾರೆ. ಇಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕಾದಂತೂ ಬಹಳ ಮುಖ್ಯವಾದ ವಿಚಾರ ಇದೆ. ಯಾವುದು ಅಶಾಶ್ವತವೋ, ಯಾವುದು ನಮ್ಮ ಕೈಯಲ್ಲಿಲ್ಲವೋ, ಪ್ರತಿಯೊಂದಕ್ಕೂ ಭಗವತ್ ಪ್ರೇರಣೆ ಆಗಬೇಕು. ಮನಸ್ಸು ಕಾರಣವಲ್ಲ ಪಾಪ ಪುಣ್ಯಕ್ಕೆಲ್ಲ ಅನಲಾಕ್ಷ ನಿನ್ನ ಪ್ರೇರಣೆ ಇಲ್ಲದೆ. ಅದು ಏನೇ ಆಗಲಿ ಪಾಪ ಪುಣ್ಯಗಳ ಸಂಗ್ರಹಣೆ ಆಗಬೇಕು ಅಂದರೆ ಆ ಭಗವಂತ ಹೆಂಗೆ ತೋರಿಸ್ತಾನೋ ಹಾಗೆ ಆಗಬೇಕು ಅಂತ ಹೇಳಿ ನಮ್ಮ ಇವರು ಯಾರು ಡಿ ವಿ ಜಿ ಅವರು ಅದ್ಭುತವಾಗಿ ಹೇಳಿದ್ದಾರೆ. ಬುದ್ಧಿ ಮಾತಿದು ನಿನಗೆ ಸಿದ್ಧನಿರು ಎಲ್ಲಕ್ಕುಂ. ಭಗವಂತನ ಕೆಲಸ ಹೇಳಿಕೊಂಡು ಮಾತನ್ನು ಹೇಳಿಕೊಂಡು ನಮಗೆ ಬಂದದ್ದೆಲ್ಲ ಬರಲಿ, ಗೋವಿಂದನ ದಯವಿರಲಿ ಎನ್ನುವ ಮಾ ದೃಷ್ಟಿಯಲ್ಲಿ ನಾವಿರಬೇಕು. ಎದ್ದು ಕುಣಿಯಲಿ ಕರ್ಮ ದೈವ ನಿದ್ದಿದಲಿ, ಕರ್ಮ ದೈವ ಏನು ಮಾಡಬೇಕೋ ಅದನ್ನು ಮಾಡಲಿ. ಅದ್ಭುತಂಗಳ ಅರಿದಲ್ಲಿ ಭವ್ಯಕ್ಕೆ ಹದ್ದಿಲ್ಲ, ಸಿದ್ಧನಾಗಿರು ಎಲ್ಲಕ್ಕೂ ಮಂಕುತಿಮ್ಮ. ಎಲ್ಲಕ್ಕೂ ಸಿದ್ಧನಾಗಿದ್ದು ಸದ್ಬುದ್ಧಿಯಿಂದ ಭಗವಂತನ ನೆನೆಸಿಕೊಂಡು ಕೆಲಸ ಮಾಡತಕ್ಕಂತಹ ಸ್ವಭಾವ ನಮ್ಮಲ್ಲಿರಬೇಕು. ಆ ಗೋವಿಂದನ ದಯೆ ಇದ್ದರೆ ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾ ತಮಹಂ ವಂದೇ ಪರಮಾನಂದ ಮಾಧವ. ಆ ಭಗವಂತನ ಕರುಣೆ ಒಂದಿದ್ದರೆ ಮೂಗನನ್ನು ಮಾತನಾಡಿಸುತ್ತೆ, ಕುಂಟನನ್ನು ಬೆಟ್ಟವನ್ನೂ ಹತ್ತುವಂತೆ ಮಾಡ್ತದಂತೆ. ಅಂತ ಆ ರೀತಿಯಲ್ಲಿ ಇರಬೇಕು ನಾವು. ನಗುಮನದ ಲೋಗರದಿ ವಿಕಾರಂಗಳನ್ನು ನೋಡಿ ಬಿಗಿತುಟಿಯ ದುಡಿವಂದು ನೋವನ್ನು ಪಡುವಂದು ಪಗುವಿಷ್ಟು ಜೀವನದಿ ಜೀವಾಂತರಂಗದಲ್ಲಿ ನಗು ನಗುತ ಬಾಳ್ತಲಿರು ಮಂಕುತಿಮ್ಮ. ಮನಸ್ಸಿನ ಒಳಗಡೆಯಲ್ಲಿ ನಮ್ಮಲ್ಲಿಯೇ ಇರತಕ್ಕಂತಹ ವಿಕಾರಗಳನ್ನು ನೋಡಿ ನಾವು ನಗಬೇಕಂತೆ. ಅಯ್ಯೋ, ಇಂಥ ಕೆಟ್ಟ ಬುದ್ಧಿ ನನಗೆ ಬಂದು ಹೋಯ್ತಲ್ಲ, ನಾನು ಸುಳ್ಳನ್ನು ಹೇಳಬಾರ್ದು ಅನ್ಕೋತೀನಿ, ಸುಳ್ಳು ಆಡಿಬಿಡ್ತೇನೆ. ಕೈಯಲ್ಲೇನೋ ಹಣ ಇದೆ, ಯಾರೋ ಕೇಳಿದರೂ ಕಷ್ಟದಲ್ಲಿದ್ದಾರೆ, ಕೊಡಬೇಕು ಅಂತ ಬುದ್ಧಿ ಹೃದಯ ಹೇಳುತ್ತೆ, ಮನಸ್ಸು ಬೇಡ ಅಂತ ಹೇಳಿಬಿಡ್ತೀವಿ, ನಾವು ಆಗೋದಿಲ್ಲ ಅಂತ ಹೇಳ್ತೀವಿ. ಈ ಥರ ವಿಕಾರಗಳನ್ನು ನೋಡಿ ನಾವು ನಮ್ಮ ಮನಸ್ಸಿನ ಒಳಗಡೆ ಇರತಕ್ಕಂತಹ ವಿಕಾರಗಳನ್ನು ನೋಡಿ ನಾವು ನಗಬೇಕು.
ಬಿಗಿ ತುಟಿವ ದುಡಿವಂದು, ನಾವು ಕಷ್ಟಪಟ್ಟು ದುಡಿಯಬೇಕಾದರೆ ಕೆಲವು ಆಪತ್ತುಗಳು ವಿಪತ್ತುಗಳು ಬರೆಯುತ್ತದೆ. ಅವತ್ತು ತುಟಿ ಕಚ್ಚಿ ನಾವು ಅದನ್ನು ತಡ್ಕೋಬೇಕು. ನೋವುಗಳನ್ನು ಪಡುವಂದು, ನೋವು ಬರ್ತಕ್ಕಂತಹ ಸಮಯಗಳಲ್ಲಿ ನಾವು ಅದನ್ನು ಕಡಿಬೇಕು. ಈ ಜೀವಾಂತರಂಗದಲ್ಲಿ ನಗು ನಗುತ್ತ ಬಾಳ್ತಲಿರು ಮಂಕುತಿಮ್ಮ ಅಂತ ಹೇಳಿ ಈ ರೀತಿಯಲ್ಲಿ ನಾವು ಇದರಲ್ಲಿ ಇಷ್ಟು ಈ ದುರ್ಯೋಧನ ದುಶ್ಯಾಸನರ ಕ ಮತ್ತು ಇವರುಗಳು ಮಾಡ್ತಕ್ಕಂತಹ ದುಷ್ಟಚತುಷ್ಟಯರು ಮಾಡ್ತಕ್ಕಂತಹ ಕೆಟ್ಟ ಕೆಲಸಗಳಲ್ಲಿ ನಾವು ಪಾಠವನ್ನೇನೂ ಕಲೀದೇ ಹೋದರೆ ಕಥೆಯನ್ನು ಕೇಳಿ ಪ್ರಯೋಜನ ಇಲ್ಲ ಅಲ್ವೇ. ಮುಂದೆ ಅಲ್ಲಿಂದ ಹೊರಡ್ತಾನೆ, ಕುಂತಿಯ ಮನೆ ಕಡೆಗೆ ಬರ್ತಾನೆ. ಕುಂತಿಯ ಮನೆ ಕಡೆಗೆ ಬಂದರೆ ಭೀಷ್ಮ, ದ್ರೋಣ ಮತ್ತು ಕೃಪರು, ಕರ್ಣ ಇವರೆಲ್ಲರೂ ಹಿಂಬಾಲಿಸಿ ಬರ್ತಾರೆ. ಇವನು ಕುಂತಿಯ ಮನೆಯನ್ನು ತಲುಪ್ತಾನೆ. ಕುಂತಿಯಲ್ಲಿ ನಡೆದ ವಿಚಾರಗಳನ್ನೆಲ್ಲ ಕೂಲಂಕೃಷವಾಗಿ ಹೇಳ್ತಾನೆ. ಸಂಧಿ ನಿಂತು ಹೋಯ್ತಮ್ಮ, ಮುಂದಕ್ಕೆ ಯುದ್ಧವಾಗುತ್ತದೆ ಅಂತ ಹೇಳಿ ಹೇಳ್ತಾನೆ. ಆಗ ಅವಳು, ನನಗೆ ಮೊದಲೇ ಗೊತ್ತಿತ್ತು, ನಾನು ಆಗಲೇ ಹೇಳಿದನಲ್ಲ, ನಾನೊಂದು ಕನಸನ್ನು ಕಂಡಿದ್ದೆ. ಕನಸಂದರೆ ಒಂದು ಅಶರೀರವಾಣಿ ನುಡಿದಿತ್ತು. ಅರ್ಜುನನ ನಾನು ಸೂತಿಕಾಗೃಹದಲ್ಲಿ ಇದ್ದಾಗ ಅಶರೀರವಾಣಿ ನುಡಿದಿತ್ತು, ಘೋರವಾದಂತಹ ಯುದ್ಧದಲ್ಲಿ ಅರ್ಜುನ ಜಯಶಾಲಿಯಾಗ್ತಾನೆ, ರಾಜರುಗಳನ್ನೆಲ್ಲ ಗೆಲ್ಲುತ್ತಾನೆ, ಮತ್ತು ಮೂರು ಅಶ್ವಮೇಧ ಯಜ್ಞವನ್ನು ಧರ್ಮರಾಜ ಮಾಡ್ತಾನೆ, ಸಂತೋಷದಿಂದ ಬದುಕ್ತಾರೆ ಅಂತ ಹೇಳಿ ನಾನು ಕಂಡಿದ್ದೆ ಅಂತ ನಾನು ನಿನಗೆ ಹೇಳಿದ್ದೆ ಕೃಷ್ಣ. ಅದು ಸಮೀಪವಾಗತಕ್ಕಂತಹ ಸಮಯ ಬಂತು. ನೀನು ದಯವಿಟ್ಟು ನಾನು ಹೇಳಿದ ಎಲ್ಲ ಮಾತುಗಳನ್ನು ಕೂಡ ಧರ್ಮರಾಜನಿಗೆ ಹೇಳಿ. ಏನು ಧರ್ಮರಾಜ, ಧರ್ಮದ ಆಡಿನಲ್ಲಿ ಕುಳಿತು ಮಾಡಬೇಕಾದಂತಹ ಕರ್ತವ್ಯವನ್ನು ನೀನು ಮರೆಯಬೇಡ. ಒಬ್ಬ ಕ್ಷತ್ರಿಯನಾಗಿ ಯಾವ ಕೆಲಸವನ್ನು ಮಾಡಬೇಕೋ ಅದನ್ನು ಮಾಡಬೇಕು. ಬೇಡಿ ತಿನ್ನುವುದಕ್ಕಿಂತ ತಾನು ಜಯಿಸಿ ತಿನ್ನುವುದು ಉತ್ತಮ, ಗಳಿಸ್ತಕ್ಕಂತಹದ್ದು ಉತ್ತಮವಾದದ್ದು. ನಮ್ಮ ಸ ಪುರುಷ ಸೂಕ್ತದಲ್ಲಿ ಹೇಳ್ತದೆ, ಊರು ತದಸ್ಯ ಯದ್ವೈಶಃ ಪದ್ಭ್ಯಾಂ ಶೂದ್ರೋ ಅಜಾಯತ ಬ್ರಾಹ್ಮಣಸ್ಯ ಮುಖಮಾಸೀತ್ ಬಾಹು ರಾಜನ್ಯಃ ಕೃತಃ ಊರು ತದಸ್ಯ ಯದ್ವೈಶ್ಯಃ ಪದ್ಭ್ಯಾಗುಂ ಶೂದ್ರೋ ಅಜಾಯತ ಅಂತ ಹೇಳಿ, ಬ್ರಾಹ್ಮಣರು ಭಗವಂತನ ಬಾಯಿನಿಂದ, ಅಂದರೆ ಬಾಯಿಯನ್ನು ಪ್ರಾಮುಖ್ಯವಾಗಿ ಬ್ರಾಹ್ಮಣರು ಪಡೆದಿರ್ತಾರೆ. ಅವರು ಅವರ ಒಳ್ಳೆಯ ಮಾತುಗಳು, ಮಂತ್ರೋಚ್ಚಾರಣೆ ಮತ್ತು ಸನ್ಮಾರ್ಗವನ್ನು ಬೇರೆಯವರಿಗೆ ಬೋಧಿಸ್ತಕ್ಕಂಥದ್ದು ಬ್ರಾಹ್ಮಣರ ಕೆಲಸ. ಕ್ಷತ್ರಿಯರಾದವರು ಬಾಹುವಿನಿಂದ ದುಷ್ಟ ಶಿಕ್ಷಣ, ಶಿಷ್ಟ ರಕ್ಷಣ ಮಾಡತಕ್ಕಂತಹದ್ದು ಶತ್ ಕ್ಷತ್ರಿಯರ ಕರ್ತವ್ಯ. ಹಾಗಾಗಿ ಕ್ಷತ್ರಿಯ ಧರ್ಮದ ಪಾಲನೆಯನ್ನು ಮಾಡು.
ನಿನ್ನ ತಮ್ಮ ಅರ್ಜುನ ಮತ್ತು ಭೀಮಂದರಿಗೆ ಹೇಳು, ಅವರು ದ್ರೌಪದ್ಯಾ ಪದವೀಂಚರ, ದ್ರೌಪದಿ ಯಾವ ರೀತಿ ಹೇಳ್ತಾಳೋ ಆ ರೀತಿ ನಡ್ಕೊಳ್ಳಿ ಅಂತ ಹೇಳಿದ್ದೇನೆ. ಈ ಮಾತನ್ನು ಅವರಿಗೆ ತಿಳಿಸು. ಯಾವ ಕ ನಕುಲ ಸಹದೇವರಿಗೆ ಹೇಳು, ಅವರ ಶಕ್ತಿಯು ಸುಮ್ಮನೆ ಸಂಧಿಯನ್ನು ಮಾಡಿಕೊಳ್ಳೋದಕ್ಕಲ್ಲ ಅಂತ ಹೇಳಿ. ಸಹದೇವನಂತೂ ಪರಾಕ್ರಮಿಯೇ, ಅವನು ಯಾವತ್ತೂ ತನಗೆ ರಾ ಸೇರದು ಸಂಧಿ ಸಂಗರವೆನಗೆ ಸೇರುವುದು, ಆವ ವಿಧದಲ್ಲಿ ಸಮರವನೆ ಸಂಭಾವಿಸುವುದೇನೆ. ಅವನು ಯಾವುದೇ ಕಾರಣವಿರಲಿ ನಮ್ಮ ಅಣ್ಣನಿಗೆ ಶಾಂತಿಯನ್ನು ಮಾಡಿಕೊಂಡು ಬಂದರೂ ನನಗೆ ಸಂಗ್ರಾಮವನ್ನು ಮಾಡಿಕೊಂಡು ಬಾ ಅಂತ ಹೇಳಿದ್ದ. ಹಾಗಾಗಿ ಸಹದೇವನ ಹೇಳಿದಂತೆಯೇ ಆಗಿದೆ. ನೀನು ಎಲ್ಲರಿಗೂ ಕೂಡ ಯುದ್ಧಕ್ಕೆ ಸಿದ್ಧರಾಗಿದ್ದು ಜಯಶಾಲಿಗಳಾಗಿ ಅಂತ ಹೇಳಿ ಅಂತ ಹೇಳಿ ಕುಂತಿದೇವಿ ಕೃಷ್ಣನ ಹತ್ರ ಹೇಳಿ ಕಳಿಸ್ತಾಳಂತೆ. ಅಲ್ಲಿಂದ ತಾನು ಭೀಮಾರ್ಜುನರು ಧರ್ಮರಾಯ ಇದ್ದೆಡೆಗೆ ಕೃಷ್ಣ ಹೊರಡ್ತಾನೆ. ಹೊರಡಬೇಕಾದರೆ ಪರಮಾಶ್ಚರ್ಯ ಅಂದರೆ ತನ್ನ ರಥದಲ್ಲಿ ಕರ್ಣನನ್ನು ಕುಳ್ಳಿರಿಸಿಕೊಂಡು ಕರ್ಕೊಂಡು ಮುಂದಕ್ಕೆ ಹೋಗ್ತಾನಂತೆ. ಇನ್ನು ಕರ್ಣನ ಜೊತೆಯಲ್ಲಿ ಏನು ನಡೆಯುತ್ತೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.